ನೋಡಿ ಫ್ರೆಂಡ್ಸ್, ನಾವು ಇನ್ನೊಂದು ಚಿಕ್ಕ ಬೆಕ್ಕನ್ನ ಸಾಕಿದ್ದೀವಿ. ಏನು ಆಟ ಆಡುತ್ತೆ ಅಂತಂದರೆ ಅಷ್ಟು ಆಟ ಆಡುತ್ತೆ ಫ್ರೆಂಡ್ಸ್. ಸಣ್ಣ ಮಕ್ಕಳ ಥರ ಎಷ್ಟು ಚೆನ್ನಾಗಿ ಆಟ ಆಡುತ್ತೋ ನೋಡಿ ನಮ್ಮ ಬೆಕ್ಕು. ಆ ಬೆಕ್ಕನ್ನು ಕಚ್ಚುತ್ತೆ ಅದು. ನಮ್ಮ ಚಿಟ್ಟಿ ಬೆಕ್ಕು ದೊಡ್ಡದಿದೆ ಅಲ್ವಾ, ಅದರ ಜೊತೆ ಆಟ ಆಡೋಕ್ಕೆ ಏನು ಇಷ್ಟನೋ ಅದಕ್ಕೆ ಅಷ್ಟು ಇಷ್ಟ. ಆ ಸೋಫಾ ಮೇಲೆ ಕವರ್ಗಳೇ ಇರಲ್ಲ ಫ್ರೆಂಡ್ಸ್, ಎಲ್ಲ ಕಿತ್ತಾಕುತ್ತೆ, ಮಡ್ಚ್ಕೊಂಬಿಡ್ತವೆ, ಅಷ್ಟು ಆಟ ಆಡುತ್ತೆ. ತುಂಬಾ ಆಟ ಆಡುತ್ತೆ ಅಂದರೆ ಅಷ್ಟು ಆಟ ಆಡುತ್ತೆ. ನಾವು ಏನು ಆಟ ಆಡ್ಸೋಕ್ಕೆ ಹೋದರೆ ನಮ್ಮನ್ನೇ ಆಟ ಆಡಿಸ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಆಟ ಆಡಿಸುತ್ತೆ. ನೋಡಿ ಏನು ತೀಟ್ಲೆ ಮಾಡುತ್ತೋ ನಮ್ಮ ಚಿಟ್ಟಿ ಬೆಕ್ಕನ, ದೊಡ್ಡ ಚಿಟ್ಟಿ ಬೆಕ್ಕನ. ಬಾಲ ಎಳೆಯೋದು, ಕೈ ಎಳೆಯೋದು ಎಲ್ಲ ಮಾಡುತ್ತೆ. ಚಿಟ್ಟಿ ಚಿಟ್ಟಿ ಚಿನ್ನಿ ಚಿಟ್ಟಿ ಚಿನ್ನಿ ಚಿಟ್ಟಿ ಅಮ್ಮ, ಇದು ಚಿನ್ನಿ ಚಿಟ್ಟಿ ಅಮ್ಮ, ಚಿನ್ನಿ ಚಿಟ್ಟಿ ಕಚ್ಚಬಾರ್ದಮ್ಮ, ಅಮ್ಮನ ಕಚ್ತಾರ ಯಾರಾದರೂ? ಕಿತ್ತಾಕ್ಬೇಡ ಬಟ್ಟೆ ಎಲ್ಲ ನೋಡು. ಊರಿಂದ ತಂದಿರೋದು, ತುಂಬಾ ಚೆನ್ನಾಗಿದೆ. ಏನು ಆಟ ಆಡೋದಂದರೆ ಆಟ ಆಟ ಆಟ. ನೋಡಿ ಎಲ್ಲೇ ಬರ್ತೈತೆ ಅದ್ರ ಕೈ, ಇದ್ರ ಬಾಲ ಹಿಡಿಯೋಕ್ಕೆ. ನೋಡಿ ನೋಡಿ, ದೊಡ್ಡ ಬೆಕ್ಕನ, ನಮ್ಮ ದೊಡ್ಡ ಚಿಟ್ಟಿ ಬೆಕ್ಕನ ಬಾಲ ಹಿಡಿಯೋಕ್ಕೆ ಕೈ ಇಡೋದು ನೋಡಿ. ನೋಡಮ್ಮ, ಬೀಳ್ತೀಯ, ಬೀಳಿಸ್ತೀಯ ಎಲ್ಲ. ಕೆಳಕ್ಕೆ ಬಾ, ಕೆಳಕ್ಕೆ ಬಾ, ಕೆಳಕ್ಕೆ ಬಾ, ಕೆಳಕ್ಕೆ ಬಾ, ಒದೆ ಬೀಳ್ತದೆ, ಒದೆ ಬೀಳ್ತದೆ ನಿನಗೆ. ಒಂದು ನಿಮಿಷ ಒಂದು ಕಡೆ ಇರಲ್ಲ ಫ್ರೆಂಡ್ಸ್. ಏನು ಆಟ ಅಂದರೆ ಆಟ, ಬರೀ ಆಟ. ಸುಸ್ತಾದರೆ ಒಂದು ನಿಮಿಷ ಹಂಗೆ ಮಲಗುತ್ತೆ, ಆಗಲೇ ಎದ್ದು ಆಟ ಆಡೋದು, ತಿಂಡಿ ತಿನ್ನೋದು, ಆಟ ಆಡೋದು. ತೆಗೀತು ಬಾಯ್. ಕಿತ್ತಾಕು ಸೋಫಾನೆಲ್ಲ ಕಿತ್ತಾಕು. ಕಚ್ಚಬಾರ್ದಮ್ಮ ಚಿಟ್ಟಿ, ಕಚ್ಚಬಾರ್ದಮ್ಮ, ಅದನ್ನು ಕಚ್ಚಬಾರ್ದು.
ಕಚ್ಚಬಾರ್ದು ನೋಡು, ಬೀಳ್ಸ್ಬಿಡ್ತೀಯ ಬೀಳ್ಸ್ಬಿಡ್ತೀಯ. ಯಾವುದೇ ಒಂದು ಹೊಸ ಬೆಕ್ಕು ಬಂದು ಹೋದರೂ ಕೂಡ ಕಂಡುಹಿಡಿತವೆ ಫ್ರೆಂಡ್ಸ್. ತುಂಬಾ ಬೆಕ್ಕುಗಳಿಗೆ ತುಂಬಾ ಎಷ್ಟು ಗಮನ ಇರುತ್ತಂತಂದರೆ ಅಷ್ಟು ನಿಜವಾಗಲೂ ಕಂಡುಹಿಡಿಯೋ ಶಕ್ತಿ ಇರುತ್ತೆ. ಬೇರೆ ಬೆಕ್ಕುಗಳು ಯಾವುದಾದ್ರೂ ಬಂದರೆ ಯಾವುದೋ ಬಂದು ಹೋಗಿದೆಯಲ್ಲ ಅಂತ ನೋಡಿ. ಈಗ ನಮ್ಮ ಚಿಟ್ಟಿ ಬೆಕ್ಕು ಅಲ್ಲಿ ಮಲಗಿದ್ದಕ್ಕೆ ಇದು ಸಣ್ಣ ಚಿಟ್ಟಿ ಅದು ಮೂಸು ನೋಡ್ತಾ ಇರೋದು ನೋಡಿ, ಯಾರಿದ್ರು ಇಲ್ಲಿ ಅಂತ ಮೂಸು ನೋಡೋದು. ಆ ವಾಸನೆಯಲ್ಲೇ ಕಂಡುಹಿಡಿತವೆ, ಅಷ್ಟು ಇಂಟೆಲಿಜೆಂಟ್ ಅವು. ಅಂದರೆ ವಸ್ತುಗಳು ಒಂದಿರಲ್ಲ ಫ್ರೆಂಡ್ಸ್, ಎಲ್ಲ ತಳ್ಬಿಡುತ್ತೆ ಅದು, ಎಲ್ಲ ತಳ್ಬಿಡುತ್ತೆ, ಎಲ್ಲ ಜೋಪಾನ ಮಾಡ್ತಾನೆ ಇರಬೇಕು, ಅಷ್ಟು ತೀಟ್ಲೆ ಇದು. ನಮ್ಮ ಚಿಟ್ಟಿ ಬೆಕ್ಕು ಇಷ್ಟೊಂದು ತೀಟೆ ಇರಲಿಲ್ಲ, ಅಂದರೆ ಇದು ಮಾತ್ರ ಭಾಳ ತೀಟೆ, ತೀಟೆ ಅಂದರೆ ತೀಟೆ. ನಮ್ಮ ಚಿಕ್ಕ ಚಿಟ್ಟಿ ತನಿ ಅಂತ ಹೆಸರಿಡ್ತಾ ಇದ್ದೇನೆ ಅದಕ್ಕೆ, ತನಿ, ಚಿಕ್ಕ ತನಿ. ಏನು ಮಾಡ್ತಾಯಿದ್ದೀಯೋ ತನಿ? ಬಾರೋ ಚಿಟ್ಟಿ ಹತ್ರ ಬಾರೋ, ಚಿಟ್ಟಿ ಹತ್ರ ಬಾ. ಆಟ ಆಟ ಆಟ, ಯಾವಾಗ ನೋಡಿದ್ರು ಆಟ. ಅದಕ್ಕೆ ತಿಂಡಿನೇ ಬೇಕಾಗಿಲ್ಲ ಫ್ರೆಂಡ್ಸ್, ಬರೀ ಆಟ ಅಂದರೆ ಆಟ. ಕ್ಯಾಟ್ ಫುಡ್ ಒಂದು ಸ್ವಲ್ಪ ಹಾಕಿದರೆ ತಿಂದು ಮೊಸರು ಕುಡಿದ್ಬಿಟ್ಟು ಆಟ ಆಡ್ತಾನೇ ಇರುತ್ತೆ, ಒಂದು ನಿಮಿಷನೂ ಮಲಗಲ್ಲ. ಸುಮ್ಮನೆ ಹಂಗೆ ಮಲಗಿದ್ರೆ ಸಾಕು, ನಿದ್ದೆನೇ ಬರಲ್ಲ, ಹಾಗೇ ಎದ್ದು ಬಿಡುತ್ತೆ ಮತ್ತೆ ಆಟ ಆಡೋಕ್ಕೆ.
ಸುಸ್ತೇ ಆಗಲ್ಲ ಫ್ರೆಂಡ್ಸ್, ಅಷ್ಟು ಆಟ ಆಡುತ್ತೆ. ಏನು ಸಿಕ್ಕಿದ್ರೂ ಆಟ ಆಡ್ತಾ ಇರೋದು. ಜಂಪಿಂಗ್, ಅಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಅಲ್ಲಿಗೆ ಜಂಪಿಂಗ್ ಜಂಪಿಂಗ್ ಮಾಡೋದು. ಅದು ಮಲಗಕ್ಕೆ ಬಿಡಲ್ಲ ಚಿಟ್ಟಿನ. ನಮ್ಮ ದೊಡ್ಡ ಬೆಕ್ಕನ್ನು ಮಲಗೋದಕ್ಕೆ ಬಿಡಲ್ಲ ಫ್ರೆಂಡ್ಸ್ ಅದು. ಪಾಪ, ಇದಕ್ಕೆ ನಿದ್ದೆನೇ ಸರಿಯಾಗಿಲ್ಲ. ನೈಟು ಮಲಗಕ್ಕೆ ಬಿಡಲ್ಲ, ಆಟ ಆಡೋದು ನಮ್ಮ ಮೇಲೆ ಎಲ್ಲ ಕುಣಿತಾ ಇರ್ತಾವೆ ಮಲಗಿದರೆ. ತನಿ ಚಿಟ್ಟಿಯಮ್ಮ, ಚಿಟ್ಟಮ್ಮ, ಬಾ ಸ್ವಾಮಿ, ಬಾ ಇಲ್ಲಿ, ಇಲ್ಲಿ ಬಾ, ಇಲ್ಲಿ ಮಲ್ಕೋ ಬಾ. ಅದು ಮಲ್ಗಕ್ಕೆ ಬಿಡಲ್ಲ, ಬಾ ಇಲ್ಲಿ ಬಾ, ಬಾರೋ ಚಿಟ್ಟಿ, ಚಿಟ್ಟಿ ಬಾ ಇಲ್ಲಿ, ಬಾ ಇಲ್ಲಿ, ಬಾ ಇಲ್ಲಿ, ಓಡ್ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಓಡ್ ಬಾ, ನೀನು ಬಾ, ನೀನು ಬಾ. ಏ ತನಿ, ಅಬ್ಬಮ್ಮಮ್ಮಮ್ಮಮ್ಮ, ಬಾರ ಇಲ್ಲಿ, ಏಯ್ ಬಾ ಇಲ್ಲಿ, ಓಡ್ ಬಾ, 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 ನನ್ನ ಮೇಲೆ ಬಾ, ಬಾರ, ಬಾರೋ, ಇಲ್ಲಿ ಬಾ. ಟಂಟಣ. ನೀನೆದ್ದ ಆಟ ಆಡೋಕ್ಕೆ? ಇಬ್ಬರು ಸರಿಸಾಟಿ ಆಟ ಆಡೋಕ್ಕೆ ಇನ್ನೆಲ್ಲ ಕಿತ್ತಾಕ್ಬಿಡ್ತೀರ ಇಬ್ಬರು ಸೇರಿಕೊಂಡು. ಅಮ್ಮ ಅಮ್ಮ ಇಬ್ಬರು. ಅಬ್ಬಬ್ಬಬ್ಬಬ್ಬ. ಹ್ಞೂ, ಕಚ್ಚಬಾರ್ದಮ್ಮ. ನೀನು ಪೊಚ್ಚು, ನೀನು ಪೊಚ್ಚು, ಇಲ್ಲಿ ಬಾ, ಇಲ್ಲಿ ಬಾ, ಪೊಚ್ಚು, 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 ಮೇಲೆ ಬಾ. ಹ್ಞೂ, ಮನ್ಕಪ್ಪ, ಮನ್ಕಪ್ಪ, ಮಚ್ಚು, ಪೊಚ್ಚು. ಹ್ಞೂ, ಅದು ಮಲಗಕ್ಕೆ ಬಿಡಲ್ಲ ಅಂತ ನನ್ನ ಮೇಲೆ ಬಂದುಬಿಡ್ತು ನಮ್ಮ ಚಿಟ್ಟಿ. ಪೊಚ್ಚಮ್ಮ, ಪೊಚ್ಚು, ಪೊಚ್ಚು ಸ್ವಾಮಿ, ಪೊಚ್ಚು. ಅದು ತೀಟ್ಲೆ, ತೀಟ್ಲೆ ಅದು, ಅದು ತನಿ ತೀಟ್ಲೆ, ಸಖತ್ತು ತೀಟ್ಲೆ. ಇಲ್ಲಿ ಬರಬೇಡ ನೀನು, ಒದೆ ಬೀಳುತ್ತೆ ನೋಡು. ಚಿಟ್ಟಿ ಮಲಗ್ತೈತಿ, ಅಮ್ಮನ ಹತ್ರ ಬಂದು ಮಲಗ್ತೈತಿ. ಬಾ ಅಮ್ಮ ನೀನು, ಬಾ ಇಲ್ಲಿ, ಇಲ್ಲಿ ಬಂದುಬಿಡು, ಅಲ್ಲಿ ಇಲ್ಲಿ ಬಂದುಬಿಡಮ್ಮ ಚಿಟ್ಟಿ.